ಉಳ್ಳಾಲ ತಾಲೂಕಿನ ಹರೇಕಳ ಮತ್ತು ಅಂಬ್ಲಮೊಗರು ಗ್ರಾಮದ ವ್ಯಾಪ್ತಿಗೊಳಪಡುವ ಕೊಟ್ಟಾರ ಕುದ್ರು, ಗಟ್ಟಿಕುದ್ರು ದ್ವೀಪಗಳಲ್ಲಿ ಅಕ್ರಮ ಮರಳುಗಾರಿಕೆಯಿಂದ ಸ್ಥಳೀಯರ ಭಯದ ವಾತಾವರಣದಲ್ಲಿ ಜೀವಿಸುವಂತಾಗಿದೆ. ಮಾತ್ರವಲ್ಲದೆ ಉಭಯ ದ್ವೀಪಗಳು ಕೊಚ್ಚಿ ಹೋಗುವ ಭೀತಿ ಎದುರಾಗಿದೆ ಎಂದು ಮುನೀರ್ ಕಾಟಿಪಳ್ಳ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉಭಯ ದ್ವೀಪಗಳನ್ನು ಉಳಿಸಿ ಹೋರಾಟ ಸಮಿತಿ ವತಿಯಿಂದ ಮಲ್ಲಿಕಟ್ಟೆಯಲ್ಲಿರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕಚೇರಿ ಎದುರು ಮಂಗಳವಾರ ಆಯೋಜಿಸಲಾದ ಪ್ರತಿಭಟನಾ ಪ್ರದರ್ಶನವನ್ನು ಉದ್ದೇಶಿಸಿ ಮಾತನಾಡಿದರು. ಕೊಟ್ಟಾರಿ ಕುದ್ರು, ಗಟ್ಟಿಕುದ್ರುವಿನ ನಾಗರಿಕರ ಹೋರಾಟದಲ್ಲಿ ಜನಪರ ಸಂಘಟನೆಗಳು ಜೊತೆಯಾಗಿದ್ದು, ಅಕ್ರಮ ಮರಳುಗಾರಿಕೆ ನಿಲ್ಲುವವರೆಗೆ ಹೋರಾಟ ಮುಂದುವರಿಯಲಿದೆ. ಮರಳು ದಂಧೆಕೋರರನ್ನ ಗೂಂಡಾ ಕಾಯ್ದೆಗೊಳಪಡಿಸಿ ಗಡಿಪಾರು ಮಾಡಬೇಕು, ಆ ಮೂಲ ದ್ವೀಪ ನಿವಾಸಿಗಳ ಬದುಕು ರಕ್ಷಿಸಬೇಕು ಹಾಗೂ ದ್ವೀಪಗಳನ್ನು ಉಳಿಸಬೇಕು ಎಂದು ಡಿವೈಎಫ್ಐ ಮಾಜಿ ಉಪಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಒತ್ತಾಯಿಸಿದರು.
ಕುದ್ರು, ಗಟ್ಟಿ ಕುದ್ರು ದ್ವೀಪವಾಸಿಗಳ ಏನೊಂದು ಸಮಸ್ಯೆ ಇದೆ, ಆ ಎರಡು ಜನತೆಯ ಬದುಕನ್ನು ರಕ್ಷಣೆ ಮಾಡ್ಬೇಕಂತೇಳಿ ಆ ಊರಿನ ಜನ, ಆ ದ್ವೀಪವಾಸಿಗಳು ಕಳೆದ ಹಲವಾರು ವರ್ಷ ಒಂದು ನಿರಂತರವಾದಂತಹ ಹೋರಾಟಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಮತ್ತು ಗಟ್ಟಿ ಕುದ್ರು ಇದು ಈ ದ್ವೀಪ, ಇಲ್ಲಿನ ಭೂಮಿಗಳನ್ನು ನೀವು ನೋಡಬೇಕು. ಸರಿಸುಮಾರು 180 ಎಕರೆ ಇದ್ದಿರ್ತಕ್ಕಂಥ ಈ ಒಂದು ದ್ವೀಪ ಈಗ ಹೋಗಿ ನೀವು ಅಲ್ಲಿ ನೋಡಬೇಕು. ನೋಡುವಾಗ ಸರಿಸುಮಾರು 15 ವರ್ಷಗಳಲ್ಲಿ 80-85 ಎಕರೆ ಭೂಮಿ ಇವತ್ತು ಅಕ್ರಮ ಮರಳುಗಾರಿಕೆಯಿಂದ ಆ ದ್ವೀಪ ಇವತ್ತು ಕೊಚ್ಚಿ ಹೋಗ್ತಾ ಇದೆ. ಇದರ ಬಗ್ಗೆ ಅಲ್ಲಿನ ದ್ವೀಪವಾಸಿಗಳು ಮನವಿ ಕೊಡದ ಇಲಾಖೆಗಳಿಲ್ಲ, ಮನವಿ ಕೊಡದ ಜನಪ್ರತಿನಿಧಿಗಳಿಲ್ಲ. ಎಲ್ಲರಿಗೂ ಮನವಿಯ ಮೇಲೆ ಮನವಿ, ಮನವಿಯ ಮೇಲೆ ಮನವಿ ಸಲ್ಲಿಸ್ತಾ ಬಂದಿದ್ದಾರೆ. ಆದ್ರೆ ಅಲ್ಲಿ ನಡೆಯತಕ್ಕಂತ ಅಕ್ರಮ ಮರಳುಗಾರಿಕೆಯನ್ನ ನಿಲ್ಲಿಸಲಿಕ್ಕೆ ಸಾಧ್ಯತೆ ಆಗಿಲ್ಲ.
ಅಲ್ಲಿಂದ ಈ ದ್ವೀಪಗಳಿಗೆ ಒಂದು ಅಪಾಯ ಶುರುವಾಯಿತು. ಇವತ್ತು ಅಲ್ಲಿ ಮರಳು ತೆಗೆಯೋದು ಬಹಳ ಸುಲಭ, ನೀರಲ್ಲಿ ಮುಳುಗಬೇಕಾಗಿಲ್ಲ, ಮಿಷನ್ ಹಾಕಬೇಕಾಗಿಲ್ಲ, ಏನಿಲ್ಲ. ಕೊಟ್ಟು ಪಿಕ್ಯಾಸಿ ಹಾರೆಗಳನ್ನ ತಂದು ಅಲ್ಲಿ ಕೆತ್ತಿ ತೆಗಿಲಿಕ್ಕೆ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಬಹಳ ಸುಲಭವಾಗಿ ಅಲ್ಲಿ ಅಕ್ರಮ ಮರಳು ದಂಧೆಕೋರರು ಅಲ್ಲಿ ದಂಧೆಯನ್ನು ನಡೆಸ್ತಾರೆ. ಆದ್ರೆ ಇದೆಲ್ಲವೂ ಕೂಡ CRZ ವ್ಯಾಪ್ತಿಗೆ ಬರ್ತದೆ. ಅಲ್ಲಿ ಕಾಂಡ್ಲಾ ಒಣಗಲಿದೆ, ಇನ್ನೆಲ್ಲವೂ ಕೂಡ ಇದೆ. ಅದರಿಂದಾಗಿ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪರ್ಮನೆಂಟ್ ರಚನೆಗಳನ್ನು ಕೂಡ ಮಾಡುವ ಹಾಗೆಲ್ಲ, ಮರಳನ್ನು ಕೂಡ ಒಂದು ಚಮಚದಷ್ಟು ಕೂಡ ತೆಗಿಬಾರ್ದು ಅಂತ ಇದೆ. ಆದ್ರೆ ಇವರಿಗೆ ಯಾರ ಭಯ ಕೂಡ ಇಲ್ಲ. ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಾಗಿದೆ. ಸ್ಥಳೀಯ ಶಾಸಕರಾದಂಥ ಖಾದರ್ ಅವರಿಗೂ ಕೂಡ ಹಲವು ಮನವಿಗಳನ್ನು ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದಾರೆ, ಗಣಿ ಇಲಾಖೆಗೆ ಕೊಟ್ಟಿದ್ದಾರೆ, ಪಂಚಾಯತಿಗೆ ಕೊಟ್ಟಿದ್ದಾರೆ, ಎಲ್ರಿಗೂ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಯಾರಿಗೂ ಕೂಡ ಬಾಕಿ ಇಲ್ಲ. ಆದ್ರೆ ಕೊಟ್ಟಾಗ ಒಂದು ದಿವಸ ಎರಡು ದಿವಸ ಅಲ್ಲಿಗೆ ಬಂದಂಗೆ ಮಾಡ್ತಾರೆ ಹೊರತು ಅದಕ್ಕೆ ಶಾಶ್ವತ ಪರಿಹಾರ ಕೊಡ್ತಾ ಇಲ್ಲ. ಮತ್ತೆ
ಅಕ್ರಮ ಅಲ್ಲೊಂದು 40 ಮನೆ ಉಂಟು, ಅಂದರೆ ನದಿಯ ಹತ್ತಿರವರೆಗೆ ಮರ ಉಂಟು. ಮತ್ತೆ ಒಂದು ಎರಡು ಮೂರು ಮನೆ ನದಿಯ ತುಂಬ ಹತ್ತಿರ ಉಂಟು. ಮರಳೆಲ್ಲ ತೆಗೆದುಕೊಂಡು ಕೊಂಡು ಜಾರಿ ಹೋಗಿ ಎಲ್ಲ ಹೋಗಿದೆ ನದಿಯೆಲ್ಲ. ಒಂದು 25 ವರ್ಷದಿಂದ ಮರಳು ತೆಗೆಯುತ್ತಾರೆ. ನಾವು ಜೋರು ಮಾಡಿದರೆ ನಮಗೆ ಹೊಡಿಲಿಕ್ಕೆ ಬರ್ತಾರೆ, ಗ್ಯಾಸ್ ಎಲ್ಲ ತಂದು ಬರ್ತಾರೆ ಅವರು ಬರುವಾಗ. ತುಂಬ ಒಂದು ಮುಸ್ಲಿಮ್ಸರು ತೆಗೆಯುವುದೆಲ್ಲ, ಮತ್ತು ಯುಪಿಯಿಂದ ಬಂದ ಜನರೆಲ್ಲ ತೆಗೆಯುತ್ತಾರೆ.
ಸಂಜೆ 4 ಗಂಟೆಯಿಂದ ಅವರು ಮರಳನ್ನು ತೆಗೆದು ಅಗೆದು ತೆಗೆದು ನಮ್ಮ ಇದ್ದ ಮರಗಳನ್ನು ಕಡಿಯುತ್ತಾರೆ, ಅಡ್ಡ ಹಾಕಿದ್ದಾರೆ. ಮತ್ತೆ ಅಲ್ಲಿ ಗೆಣಸು ಮತ್ತೆ ಗೇರು ಬೀಜದ ತುಂಬಾ ಮರ ಇತ್ತು. ನಮಗೆ ಗೇರು ಬೀಜದಲ್ಲಿ ನಮಗೆ ಫೆಬ್ರವರಿಯಿಂದ ಏಪ್ರಿಲ್ ತನಕ ನಾವು ಎಕ್ಕಿದರೆ ಅದೇ ನಮಗೆ ಒಂದು ಉತ್ಪತ್ತಿ ಅಂತ ಇದ್ದ ಜಾಗ ಇವತ್ತು ಆ ಮರಗಳನ್ನು ಕಡಿದು ಈಗ ಮರಳನ್ನು ತೆಗೆಯುತ್ತಿದ್ದಾರೆ. ಈ ಜಾಗವನ್ನು ನಾವು ತುಂಬಾ ಕಷ್ಟದಿಂದ ಆ ಮರಗಳನ್ನು ನಾಟಿ ಮಾಡಿ ಬೆಳೆಸಿದ ಮಾತನಾಡುತ್ತ ಅದಕ್ಕೆ ನಾವು ವಾಪಸ್ ಮಾತನಾಡುತ್ತೇವೆ ಅವರಿಗೆ. ಆದರೆ ಈಗ ತುಂಬಾ ತುಂಬಾ ಅವರದ್ದು ನಡೀತಾ ಇದೆ.